Sports Mail ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ನಾನು ಸೋಮಶೇಖರ್ ಪಡುಕರೆ, Sports Mailಗೆ ಸ್ವಾಗತ. ಇಪ್ಪತ್ತು ಇಪ್ಪತ್ತಾರರ ಗ್ಲಾಸ್ಗೋದಲ್ಲಿ ನಡೆಯಲಿರುವ ಕಾಮನ್ವೆಲ್ತ್ ಕ್ರೀಡಾಕೂಟದ ಬಗ್ಗೆ ಚರ್ಚಿಸಬೇಕಾಗಿದೆ. ಯಾಕಂತ ಹೇಳಿದರೆ ಈ ಬಗ್ಗೆ ಕಾಮನ್ವೆಲ್ತ್ ರಾಷ್ಟ್ರಗಳಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ಚರ್ಚೆಗೆ ಮುಖ್ಯ ಕಾರಣ ಮುಂದಿನ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಹತ್ತೊಂಬತ್ತು ಕ್ರೀಡೆಗಳ ಬದಲು ಕೇವಲ ಹತ್ತು ಕ್ರೀಡೆಗಳಿಗೆ ಮಾತ್ರ ಅವಕಾಶವನ್ನು ಕಲ್ಪಿಸಲಾಗಿದೆ. ಭಾರತ ಹೆಚ್ಚು ಧ್ವನಿಯನ್ನೆತ್ತಿದೆ, ಏಕೆಂದರೆ ಭಾರತ ಯಾವ ಕ್ರೀಡೆಗಳಲ್ಲಿ ಯಶಸ್ಸನ್ನು ಕಾಣುತ್ತದೆಯೋ ಆ ಕ್ರೀಡೆಗಳನ್ನೇ ಕೈಬಿಡಲಾಗಿದೆ. ಇದಕ್ಕೆ ಮುಖ್ಯ ಕಾರಣ ಆಸ್ಟ್ರೇಲಿಯಾದ ವಿಕ್ಟೋರಿಯಾ ಇಪ್ಪತ್ತು ಇಪ್ಪತ್ತಾರರ ಕ್ರೀಡಾಕೂಟದಿಂದ ಆತಿಥ್ಯದಿಂದ ಹಿಂದೆ ಸರಿಯಲು ತೀರ್ಮಾನಿಸಿದ್ದು. ಯಾಕಂತೇಳಿದ್ರೆ ಇದಕ್ಕೆ ಮುಖ್ಯ ಕಾರಣ ಭರಿಸಲಾಗದ ವೆಚ್ಚ. ಎರಡು ಸಾವಿರದ ಹತ್ತರ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ನಾವು ಅತ್ಯಂತ ದುಬಾರಿ ಕ್ರೀಡಾಕೂಟವನ್ನಾಗಿ ಆಚರಿಸಿದ್ವಿ. ಯಾಕಂತ ಹೇಳಿದರೆ ರಾಜಕಾರಣಿಗಳಿಗೆ ಇದು ಮೇಯಲು ಒಂದು ಒಳ್ಳೆಯ ಅವಕಾಶವಾಗಿತ್ತು. ಯಾಕೆ ಈ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳು ಯಶಸ್ಸನ್ನು ಕಾಣುವುದಿಲ್ಲ, ಲಾಭವನ್ನು ತರುವುದಿಲ್ಲ? ಯಾಕೆಂತೇಳಿದರೆ ಪಬ್ಲಿಕ್ ಇನ್ವೆಸ್ಟ್ಮೆಂಟಿಂದ ಲಾಭ ಬರುವುದು ಬಹಳ ಕಡಿಮೆ ಮತ್ತು ತಡವಾಗಿ ಬರುತ್ತದೆ. ಮತ್ತು ಅದು ಕ್ರೀಡಾಕೂಟ ಮುಗಿದ ನಂತರ ನಾವು ಆ ಕ್ರೀಡಾಂಗಣವನ್ನು ಯಾವ ರೀತಿಯಲ್ಲಿ ನೋಡಿಕೊಳ್ತಾ ಇರು ಇದ್ದೀವಿ ಅನ್ನೋದರ ಬಗ್ಗೆಯೂ ಗಮನ ಹರಿಸಬೇಕು. ಪ್ರತಿಯೊಂದು ರಾಷ್ಟ್ರ ಕೂಡ ಅಂತಾರಾಷ್ಟ್ರೀಯ ಮಟ್ಟದ, ಜಾಗತಿಕ ಮಟ್ಟದ ಕ್ರೀಡಾಕೂಟಗಳನ್ನು ಆಯೋಜಿಸಿ ನಷ್ಟವನ್ನು ಹೊಂದಿದೆ ಹೊರತು ಲಾಭವನ್ನು ಕಂಡುಕೊಂಡ ಬಗ್ಗೆ ಉದಾಹರಣೆಗಳಿಲ್ಲ. ಆ ಸಂದರ್ಭದಲ್ಲಿ ಹೋಟೆಲು, ಪ್ರವಾಸೋದ್ಯಮ ಇವುಗಳಿಂದ ಲಾಭ ಬಂದಿರುತ್ತೆ. ಆದರೆ ಬೃಹತ್ ಗಾತ್ರದಲ್ಲಿ ವಿನಿಯೋಗಿಸಿದ ಹಣಕ್ಕೆ ಅಪ್ಪ ಅಮ್ಮ ಇಲ್ಲದಂಥದ್ದೇ ಹೆಚ್ಚು. ಎಲ್ಲದಕ್ಕೂ ಮುಖ್ಯವಾಗಿ ಈ ಕಾಮನ್ವೆಲ್ತ್ ಕ್ರೀಡಾಕೂಟ ಐವತ್ತ ಆರು ರಾಷ್ಟ್ರಗಳಿಂದ ಒಳಗೊಂಡಂಥ ಈ ಕ್ರೀಡಾಕೂಟದ ಪ್ರಾಮುಖ್ಯತೆಯನ್ನು, ಇದು ನಮ್ಗೆ ನಿಜವಾಗಿ ಅಗತ್ಯ ಇದೆಯೇ? ಭಾರತ ಬ್ಯಾಡ್ಮಿಂಟನ್ ತಂಡದ ಕೋಚ್ ಕರ್ನಾಟಕದ ವಿಮಲ್ ಕುಮಾರ್ ಅವರು ಈ ಕ್ರೀಡಾಕೂಟಕ್ಕೆ ಹೋಗೋದೇ ಬೇಡ, ನಾವು ಏಷ್ಯನ್ ಗೇಮ್ಸ್ ಮತ್ತು ಒಲಿಂಪಿಕ್ಸ್ ಕ್ರೀಡೆಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸುವ. ಯಾಕಂತ ಹೇಳಿದರೆ ನಮಗೆ ಅಲ್ಲಿ ನಾವು ಆಡುವಂಥ ಕ್ರೀಡೆಗಳಿಗೆ ಅವಕಾಶ ಇಲ್ಲದ ಮೇಲೆ ಮತ್ತು ನಾವಲ್ಲಿ ಹೋಗಿ ಏನು ಪ್ರಯೋಜನ? ಸೊ ಈ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳೋದ್ರಲ್ಲಿ ಅರ್ಥವಿಲ್ಲ. ಭಾರತ ಇದಕ್ಕೆ ಯಾವುದೇ ತಂಡವನ್ನು ಕಳಿಸಬಾರದು ಎಂಬ ಎಂದು ಅವರು ನೇರವಾಗಿ ನುಡಿದ್ದಾರೆ.
ಈ ಕಾಮನ್ವೆಲ್ತ್ ಕ್ರೀಡಾಕೂಟದ ಬಗ್ಗೆ ಸ್ವಲ್ಪ ಹಿನ್ನೆಲೆಯನ್ನು ನೋಡಿಕೊಂಡು ಬರೋಣ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಬ್ರಿಟಿಷ್ ಎಂಪೈರ್ ಗೇಮ್ಸ್ ಅಂತ ಇದು ಹುಟ್ಕೊಳ್ತದೆ. ಆವಾಗ ಖರ್ಚಾದದ್ದು ತೊಂಬತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಡಾಲರ್. ಆಗಿನ ಕಾಲಕ್ಕೆ ಅದು ದೊಡ್ಡ ಮೊತ್ತ ಆಗಿರ್ಬೋದು. ಆದರೆ ಇವೆಲ್ಲ ಪ್ರತಿಷ್ಠೆ, ನಾವೆಲ್ಲ ಒಂದು ಏನೊಂದು ತೋರಿಸಿಕೊಂಡು ಬ್ರಿಟ ಬ್ರಿಟನ್ನನ್ನು ಹೈಲೈಟ್ ಮಾಡುವಂಥ ಒಂದು ಕ್ರೀಡಾಕೂಟ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ commonwealth games British Commonwealth games ಆಗಿ ಹೆಸರನ್ನ ಬದಲಾಯಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಅದು ಕಾಮನ್ವೆಲ್ತ್ ಕ್ರೀಡಾಕೂಟವಾಗಿ ಬ್ರಿಟಿಷ್ ಹೆಸರು ಹೋಗಿ ಕಾಮನ್ವೆಲ್ತ್ ಕ್ರೀಡಾಕೂಟವಾಗಿ ಮುಂದುವರಿತದೆ. ಎರಡು ಸಾವಿರದ ಹತ್ತರಲ್ಲಿ ಡೆಲ್ಲಿಯಲ್ಲಿ ನಡೆದ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಹನ್ನೊಂದು ಶತಕೋಟಿ ಡಾಲರ್, ಇದು ಅತ್ಯಂತ ದುಬಾರಿ, ಕಾಮನ್ವೆಲ್ತ್ ಕ್ರೀಡಾ ಇತಿಹಾಸದಲ್ಲಿ ಅತ್ಯಂತ ದುಬಾರಿಯಾದಂಥ ಕ್ರೀಡಾಕೂಟವಂದವೆಂದು ಹೇಳಲಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಎರಡು ಸಾವಿರದ ಇಪ್ಪತ್ತಾರರ ಆತಿಥ್ಯ ವಹಿಸುವಂಥ ರಾಷ್ಟ್ರ ಯಾವುದೆನ್ನುವುದನ್ನು ತೀರ್ಮಾನಿಸಲು ಅವಕಾಶ ಕೊಡುತ್ತೆ. ವಿಕ್ಟೋರಿಯಾ ಆಸ್ಟ್ರೇಲಿಯಾಕ್ಕೆ ನೀಡಲಾಗ್ತದೆ, ಆದರೆ ಆಸ್ಟ್ರೇಲಿಯಾ ಇದನ್ನು ನಿರಾಕರಿಸ್ತದೆ. ಎರಡು ಸಾವಿರದ ಇಪ್ಪತ್ತೆರಡರ ಕ್ರೀಡಾಕೂಟದ ಆತಿಥ್ಯ ವಹಿಸುವ ಸಂದರ್ಭದಲ್ಲಿ ಕೂಡ ದಕ್ಷಿಣ ಆಫ್ರಿಕಾಗೆ ನೀಡಲಾಗಿತ್ತು. ಅದು ಕೂಡ ಆರ್ಥಿಕ ಸಮಸ್ಯೆಯನ್ನು ಮುಂದಿಟ್ಟು ಆತಿಥ್ಯವನ್ನು ನಿರಾಕರಿಸಿತು. ಇದರಿಂದಾಗಿ ಈ ಬರ್ಮಿಂಗ್ಹ್ಯಾಮ್ಗೆ ನೀಡಿತು. ಆನಂತರ ಈ ಬಾರಿ ಗ್ಲಾಸ್ಗೋ ಆತಿಥ್ಯವನ್ನು ವಹಿಸ್ತಾ ಇದೆ. ಕಾಮನ್ವೆಲ್ತ್ ಗೇಮ್ಸ್ ನಮಗೆ ನಿಜವಾಗಿಯೂ ಮುಖ್ಯ ಅನಿಸ್ತಾ ಇದೆಯಾ? ಕ್ರೀಡಾಕೂಟದ ದೃಷ್ಟಿಯಿಂದ ನೋಡಿದಾಗ ಮುಖ್ಯ ಅನಿಸ್ತದೆ. ಅದರಲ್ಲಿ ಎಷ್ಟು ಕ್ರೀಡೆಗಳಿವೆಯೋ ಅದಕ್ಕೆಲ್ಲದಕ್ಕೂ ಅವಕಾಶ ಕೊಡಬೇಕೆನ್ನುವುದು ಒಬ್ಬ ಕ್ರೀಡಾ ಆಸಕ್ತ ಇರುವ ವ್ಯಕ್ತಿಯಾಗಿ ನಾನು ಹೇಳ್ತೀನಿ. ನೀವು ಅದಕ್ಕೆ ಸೊಲ್ಯೂಷನನ್ನು ಕಂಡುಕೊಳ್ಳಬೇಕೇ ಹೊರತು ಕ್ರೀಡಾಕೂಟ ಕ್ರೀಡೆಗಳನ್ನೇ ಕಡಿತಗೊಳಿಸೋದ್ರಲ್ಲಿ ಅರ್ಥ ಇಲ್ಲ. ಹಾಗಿದ್ದಲ್ಲಿ ಆ ಅದರ ಉದ್ದೇಶ ಈಡೇರಲಾಗದು. ನೀವೇನು ಉದ್ದೇಶ ಇಟ್ಕೊಂಡು ಮಾಡಿರ್ತೀರೋ ಆ ಕ್ರೀಡಾಕೂಟದ ಉದ್ದೇಶ ಈಡೇರೋದಿಲ್ಲ. ನಿಮಗೆ ಅದನ್ನು ನಡೆಸಲೇಬೇಕು, ಎಲ್ಲ ಕ್ರೀಡಾಕೂಟ ಎಲ್ಲ ಕ್ರೀಡೆಗಳು ಪಾಲ್ಗೊಳ್ಳಲೇಬೇಕು ಎಂಬ ಉದ್ದೇಶವಿದ್ದರೆ ಯಾವುದಾದರೂ ಒಂದು ರಾಷ್ಟ್ರದಲ್ಲಿ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಈ ಕ್ರೀಡಾಕೂಟವನ್ನು ನಡೆಸುವುದು ಸೂಕ್ತ. ಯಾವ ಆವಾಗ ಹೆಚ್ಚು ವೆಚ್ಚವೂ ಆಗುವುದಿಲ್ಲ, ಒಂದೇ ರಾಷ್ಟ್ರದಲ್ಲಿ ನಡೀತದೆ, ಅವರಿಗೂ ಒಂದು ಆ ಆ ಹಣಕಾಸಿನ ಯೋಜನೆಯನ್ನು ರೂಪಿಸಿಕೊಳ್ಳಲು ಸಾಧ್ಯವಾಗ್ತದೆ. ಅದು ಬಿಟ್ಟು ನಾವು ಕ್ರೀಡಾಕೂಟಗಳನ್ನು ನಾಳೆಗೆ ಎರಡು ಕ್ರೀಡೆ ಸಾಕು ನಮ್ಮದು, ಈಕ್ವೆಸ್ಟ್ರಿಯನ್ ಕುದುರೆ ರೇಸು ಮತ್ತು ಇನ್ಯಾವುದೋ ಒಂದೆರಡು ರೇಸ್ ಇಟ್ಕೊಂಡಿರ್ತೀವಿ, ಸ್ವಿಮ್ಮಿಂಗು ಅಥವಾ ಟೆನ್ನಿಸು ಯಾವುದೋ ಒಂದು ಇಟ್ಕೊಂಡು ಮನರಂಜನೆ ಕೊಡುವಂಥ ಎರಡು ಇಟ್ಕೊಂಡಿರ್ತೀವಿ ಅಂತ ಹೇಳಿದರೂ ಕೂಡ ಅಂಥ ದಿನಗಳು ಕೂಡ ಬರ್ಬೋದು. ಎಕನಾಮಿಕ್ಸ್ ಮತ್ತು ಸ್ಪೋರ್ಟ್ಸ್ ಎಕನಾಮಿಕ್ಸ್ ಇವೆರಡನ್ನು ತುಲನೆ ಮಾಡಬಾರ್ದು. ಯಾಕಂತೇಳಿದ್ರೆ ಒಂದರಲ್ಲಿ ನಾವು ರಿವಾರ್ಡನ್ನು ಬಯಸ್ತೀವಿ. ಆದರೆ ಸ್ಪೋರ್ಟ್ಸ್ ಎಕನಾಮಿಕ್ಸಲ್ಲಿ ಎಲ್ಲ ಸಂದರ್ಭದಲ್ಲಿ ನಿಮಗೆ ಹಣ ಹಾಕಿದ್ದಕ್ಕೆ ಲಾಭ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದೇ ಕೂಡಲೇ ಕೂಡಲೇ ಬರುವುದಿಲ್ಲ, ಅದಕ್ಕೆ ಕಾಯಬೇಕಾಗ್ತದೆ. ಅದು ಏನು ಕ್ರಿಕೆಟ್ ಅಲ್ಲ, ಇವತ್ತು ಡ್ರೀಮ್ ಎಲೆವೆನ್ನೆಲ್ಲ ಆಡಿ ಎಪ್ಪತ್ತೈದು ರೂಪಾಯಿ ಕಟ್ಟಿ ಹದಿನೊಂದು ಟೀಮ್ ಮಾಡಿ ಅದಿದ್ದೆಲ್ಲ ಮಾಡಿಕೊಂಡು ಕ್ರಿಕೆಟ್ನಲ್ಲಿ ಹಣ ಮಾಡಿದಂತೆ ಬೇರೆ ಸ್ಪೋರ್ಟ್ಸ್ಗಳಲ್ಲಿ ಅದು ಮಾಡಲಿಕ್ಕೆ ಸಾಧ್ಯವಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಸ್ಪೋರ್ಟ್ಸು ನಿಮಗೆ ಹಣ ಮಾಡಲಿಕ್ಕೆ ಅಲ್ಲ, ನಿಜವಾಗಿಯೂ ನಿಮ್ಮ ದೈಹಿಕ ಸಾಮರ್ಥ್ಯವನ್ನು ಉತ್ತಮಪಡಿಸಿಕೊಳ್ಳಲು. ಆ ನಂತರ ಈ ಸ್ಪಾನ್ಸರ್ಸು, ಕಂಪನಿ, ಲೀಗ್ಗಳು ಇವೆಲ್ಲ ಬಂದು ಹಣವಾಗಿ ಇವಾಗ ನಾವು ಪ್ರತಿಯೊಂದನ್ನು ಹಣದ ದೃಷ್ಟಿಯಿಂದ ನೋಡುತ್ತೀವಿ. ಹಾಗಾಗಿ ಕ್ರೀಡಾಕೂಟಗಳು ವೈಫಲ್ಯವಾಗ್ತವೆ, ಕ್ರೀಡಾಕೂಟಗಳು ಹಿಂದೆ ಸರಿತವೆ, ಕ್ರೀಡಾಕೂಟದಲ್ಲಿ ಮೋಸಗಳು ನಡೆಯುತ್ತವೆ. ನಾವು ವ್ಯಾಪಾರದಲ್ಲಿ ಹಣ ವಿನಿಯೋಗಿಸಿದರೆ ಲಾಭವನ್ನು ಹುಡುಕುವುದು ಸಹಜ, ಆದರೆ ಕ್ರೀಡೆಯಲ್ಲಿ ಲಾಭ ಹುಡುಕುವುದು ಸರಿಯಲ್ಲ. ಲಾಭ ಇದೆ, ಆದರೆ ಆರ್ಥಿಕ ಲಾಭಕ್ಕಿಂತ ಭಿನ್ನವಾದ ಲಾಭಗಳಿರ್ತವೆ. ಕಲ್ಚರಲ್ ಎಕ್ಸ್ಚೇಂಜ್, ಯುನಿಟಿ, ವಿವಿಧತೆಯಲ್ಲಿ ಏಕತೆ, ಇದಕ್ಕೆಲ್ಲ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ದಕ್ಷಿಣ ಆಫ್ರಿಕಾದ ವರ್ಣಭೇದ ನೀತಿಯನ್ನು ವಿರೋಧಿಸಿ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಬಂದದ್ದು ಯಾವುದೇ ಒಂದು ಬ್ಯಾಂಕ್ ಇನ್ವೆಸ್ಟ್ಮೆಂಟ್ ಅಥವಾ ಯಾರೋ ಫಂಡ್ ಮಾಡಿ ಅಲ್ಲ, ಬದಲಾಗಿ ಅದು ಆ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳೋರು ಕೈಗೊಂಡಂಥ ತೀರ್ಮಾನದಿಂದ. ಆ ಕ್ರೀಡೆಗೆ ಅಷ್ಟು ಶಕ್ತಿ ಇದೆ. So you cannot compare with the sports with the money by all time. ಸಾವಿರದ ಒಂಬೈನೂರ ಅರವತ್ತರಿಂದ ಪ್ರತಿಯೊಂದು ಇಂಟರ್ನ್ಯಾಷನಲ್ ಕ್ರೀಡಾಕೂಟ ನಿಗದಿಪಡಿಸಿದ ಬಜೆಟ್ಗಿಂತ ನೂರ ಎಪ್ಪತ್ತೆರಡು ಪಟ್ಟು ಹೆಚ್ಚು ವೆಚ್ಚವಾಗಿದೆ ಎಂದು the times magazine ವರದಿ ಮಾಡಿದೆ. ಈ ಕಾರಣಕ್ಕಾಗಿಯೇ ಆತಿಥ್ಯ ವಹಿಸುವ ರಾಷ್ಟ್ರಗಳು ಹಲವು ಬಾರಿ ಯೋಚನೆ ಮಾಡಿ ತೀರ್ಮಾನ ಕೈಗೊಳ್ಳುತ್ತವೆ. ಯಾಕಂತೇಳಿದರೆ ಇವತ್ತು ನಾವು ಒಂದು ಬಜೆಟನ್ನು ಇಟ್ಟು ಇನ್ನೊಂದು ನಾಲ್ಕು ವರ್ಷಕ್ಕೆ ತಲುಪುವಾಗ ಅದರ ಮೌಲ್ಯ ಜಾಸ್ತಿ ಆಗಿರ್ತದೆ. ಹಾಗಂತ ಬಂದ ಕ್ರೀಡಾಪಟುಗಳಿಗೆ, ಅತಿಥಿಗಳಿಗೆ ಉತ್ತಮ ಸತ್ಕಾರವನ್ನು ನೀಡಲಿಲ್ಲ ನೀಡಿಲ್ಲ ಅಂತೇಳಿದರೆ ಆ ದೇಶಕ್ಕೆ ಅದು ಕೆಟ್ಟ ಹೆಸರು ಬರ್ತದೆ. ಟೋಕಿಯೋ ಒಲಿಂಪಿಕ್ಸ್ ಇದಕ್ಕೆ ಉತ್ತಮ ಉದಾಹರಣೆ. ರಾಜಕಾರಣಿಗಳು ಮಾತ್ರ ಇದಕ್ಕೆ ಬೇಗ ಒಪ್ಪಿಕೊಳ್ಳುತ್ತಾರೆ, ಆದರೆ ಅವರ ಉದ್ದೇಶ ಬೇರೆ ಇರುತ್ತದೆ. ಪ್ರದರ್ಶನ ಮಾಡುವುದಾದರೂ ಹೇಗೆ ಮಾಡುತ್ತಾರೆ? ವಿವಾದಗಳು ಎಲ್ಲ ಹುಟ್ಟಿಕೊಳ್ಳುತ್ತವೆ, ಆನಂತರ ಮರೆಯಾಗ್ತದೆ. ಎರಡು ಸಾವಿರದ ಇಪ್ಪತ್ತರ ಫಿಫಾ ವಿಶ್ವಕಪ್ಪನ್ನು ನಾವಿಲ್ಲಿ ಸ್ಮರಿಸಬೇಕಾಗ್ತದೆ. ಕತಾರ್ ವಹಿಸಿತ್ತು, ಇನ್ನೂರ ಇಪ್ಪತ್ತು ಬಿಲಿಯನ್ ಡಾಲರ್, ಶತಕೋಟಿ ಡಾಲರ್ ವ್ಯಯ ಮಾಡಿತ್ತು. ಇದು ಸಾಕಷ್ಟು ಟೀಕೆಗೂ ಗುರಿಯಾಗಿತ್ತು. ಆದರೆ ಆದಾಯ ಆದಾಯದ ಬಗ್ಗೆ ಮಾತಾಡಬೇಡಿ, ಪ್ರತಿಷ್ಠೆ.
ಪ್ರತಿಯೊಂದು ಫುಟ್ಬಾಲ್ ಕ್ಲಬ್ಗಳನ್ನು ಪರ್ಚೇಸ್ ಮಾಡೋದು, ಪ್ರತಿಯೊಂದನ್ನು ಸ್ಪಾನ್ಸರ್ ಮಾಡೋದು, ಪ್ರಭುತ್ವವನ್ನು ಸಾಧಿಸುವಂಥದ್ದು. ಆಡುವ ರಾಷ್ಟ್ರ ಹಿಂದೆ ಇದ್ದರೂ ಆರ್ಥಿಕವಾಗಿ ಸದೃಢವಾದ ಕಾರಣ ಅದು ತನ್ನ ಪ್ರಭುತ್ವವನ್ನು ಸಾಧಿಸ್ತದೆ. ನಾನು ಶ್ರೇಷ್ಠ ಎಂಬುದನ್ನು, ಆರ್ಥಿಕವಾಗಿ ಉನ್ನತ ಸ್ಥಾನದಲ್ಲಿದ್ದೆಂಬುದನ್ನು ತೋರಿಸ್ಕೊಳ್ಳುತ್ತದೆ. ಇದು ಎಲ್ಲ ರಾಷ್ಟ್ರಗಳಿಗೂ ಇದರಿಂದ ಸಾಧ್ಯವಾಗುವುದಿಲ್ಲ, ಈ ರೀತಿ ನಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆತಿಥ್ಯ ವಹಿಸುವಾಗ ಹೇಳಿದ ಮಾತುಗಳು, ಕೊಟ್ಟ ಭರವಸೆಗಳು ಅನಂತರ ಉಳಿಯುವುದಿಲ್ಲ. ದೆಹಲಿಯಲ್ಲಿರುವ ಕಾಮನ್ವೆಲ್ತ್ ಕ್ರೀಡಾಕೂಟದ ಕ್ರೀಡಾಂಗಣವನ್ನು ನಾವು ಇವಾಗ ನೋಡಿದರೆ ಮನಸ್ಸಿಗೆ ಬೇಸರವಾಗ್ತದೆ. ಅವತ್ತು ಬಣ್ಣ ಬಣ್ಣದ ಬೆಳಕಿನಲ್ಲಿ ನಾವು ಸಂಭ್ರಮಿಸಿದ್ದೀವಿ. ಆ ನಂತರ ನಮ್ಮ ಕ್ರೀಡಾಕೂಟ ಎಲ್ಲಿವರೆಗೆ ಹೋಯಿತು ಅಂತ ಹೇಳಿದರೆ, ಜೈಲಿನ ಕಂಬಿವರೆಗೂ ಹೋಗಿರುವುದನ್ನು ನಾವು ನೋಡಿದ್ದೀವಿ. ಗ್ಲಾಸ್ಗೋ ಬಾಕ್ಸಿಂಗ್, ಕುಸ್ತಿ, ಹಾಕಿ, ಕ್ರಿಕೆಟ್, ಬ್ಯಾಡ್ಮಿಂಟನ್ ಸೇರಿದಂತೆ ಒಂಬತ್ತು ಕ್ರೀಡೆಗಳನ್ನು ಡ್ರಾಪ್ ಮಾಡಿದೆ. ಬರ್ಮಿಂಗ್ಹ್ಯಾಮ್ನಲ್ಲಿ ಹತ್ತೊಂಬತ್ತು ಕ್ರೀಡೆಗಳಿದ್ದವು, ಈಗ ಗ್ಲಾಸ್ಗೋದಲ್ಲಿ ಹತ್ತು ಕ್ರೀಡೆಗಳು ಮಾತ್ರ ನಡೆಯಲಿವೆ. ಭಾರತ ಯಾಕೆ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿತು? ಸುಮ್ಮನೆ ಹೋಗಿ ಪಾರ್ಟಿಸಿಪೇಟ್ ಮಾಡ್ಬೋದಿತ್ತಲ್ಲ, ಯಾಕೆ ಧ್ವನಿ ಎತ್ತಿದ್ದಾರೆ ಕ್ರೀಡಾಪಟುಗಳು, ಕೋಚ್ಗಳು, ಇವರೆಲ್ಲ ಯಾಕೆ ಧ್ವನಿ ಎತ್ತಿದ್ದಾರೆ ಅಂತ ಹೇಳಿದರೆ, ಭಾರತ ಇದುವರೆಗೂ ಯಾವ ಕ್ರೀಡೆಗಳನ್ನೆಲ್ಲ ಡ್ರಾಪ್ ಮಾಡಿದ್ದಾರೋ, ಕೈ ಬಿಟ್ಟಿದ್ದಾರೋ, ಭಾರತ ಆ ಕ್ರೀಡೆಗಳಲ್ಲಿ ಇದುವರೆಗೂ ಪ್ರಭುತ್ವವನ್ನು ಸಾಧಿಸಿತ್ತು. ಭಾರತ ಹದಿನೆಂಟು ಕಾಮನ್ವೆಲ್ತ್ ಕ್ರೀಡಾಕೂಟಗಳಲ್ಲಿ ಪಾಲ್ಗೊಂಡಿದ್ದು ಐನೂರ ಅರವತ್ನಾಲ್ಕು ಪದಕಗಳನ್ನು ಗೆದ್ದಿದೆ. ನೂರ ಮೂವತ್ತೈದು ಪದಕಗಳು ಶೂಟಿಂಗ್ನಿಂದಲೇ ಬಂದಿದೆ. ನೂರ ಹದಿನಾಲ್ಕು ಕುಸ್ತಿ, ನಲವತ್ನಾಲ್ಕು ಬಾಕ್ಸಿಂಗ್, ಮೂವತ್ತೊಂದು ಬ್ಯಾಡ್ಮಿಂಟನ್, ಇಪ್ಪತ್ತೆಂಟು ಟೇಬಲ್ ಟೆನ್ನಿಸ್, ಹೀಗೆ ಯಾವುದೆಲ್ಲ ಡ್ರಾಪ್ ಆಗಿದೆಯೋ ಆ ಕ್ರೀಡೆಗಳಲ್ಲಿ ಭಾರತ ಪ್ರಭುತ್ವವನ್ನು ಸಾಧಿಸಿದೆ. ಈ ಕಾರಣಕ್ಕಾಗಿ ಗೋಪಿಚಂದ್, ಬಿಮಲ್ ಕುಮಾರ್ ಮೊದಲಂಥ ಮಾಜಿ ಶ್ರೇಷ್ಠ ಆಟಗಾರರು ಈ ಗ್ಲಾಸ್ಗೋ ಈ ಕಾಮನ್ವೆಲ್ತ್ ಕ್ರೀಡಾಕೂಟವೇ ಬೇಡ, ನಮಗೆ ಬಹಳ ಬೇಸರವಾಗಿದೆ. ಅದೇ ರೀತಿ ಭಾರತ ಹಾಕಿ ತಂಡದ ಹರ್ಮನ್ಪ್ರೀತ್ ಸಿಂಗ್ ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂತ ಹೇಳಿದರೆ, ಕ್ರೀಡೆಯಲ್ಲಿ ಕ್ರೀಡೆ ಅಂದ್ರ ಮೇಲೆ ಆಡ್ಲಿಕ್ಕೆ ಬಿಡಬೇಕು, ನೀವು ಲಾಭ ನಷ್ಟವನ್ನು ನಂತರ ನೋಡಬೇಕು. ಆದರೆ ಒಬ್ಬ ಯಾರು ಅಧಿಕಾರದಲ್ಲಿರ್ತಾನೋ, ರಾಜಕಾರಣಿ ಅಥವಾ ಆ ದೇಶದ ಪ್ರಮುಖ, ಆತನು ಕೂಡ ತನ್ನ ಆರ್ಥಿಕ ಸ್ಥಿರತೆ ಇವುಗಳನ್ನೆಲ್ಲ ನೋಡ್ಕೊಳ್ಬೇಕಾಗ್ತದೆ. ಸೊ ಈಗ ಇದೇ ರೀತಿ ಮುಂದುವರೆದಿದ್ರೆ ಇನ್ನೊಂದು ಕೆಲವು ವರ್ಷಗಳಲ್ಲಿ ಕಾಮನ್ವೆಲ್ತ್ ಕ್ರೀಡಾಕೂಟವನ್ನು ಖಂಡಿತವಾಗಿ ಕೈ ಬಿಡ್ತಾರೆ, ನಡೆಯುವುದಿಲ್ಲ ಇದು. ಯಾವುದೋ ಬ್ರಿಟಿಷರು ಹುಟ್ಟು ಹಾಕಿದಂಥ ಕ್ರೀಡಾಕೂಟ ನಮಗೆ ಯಾಕೆ ಬೇಕಂತ ಯಾರಾದರೂ ಧ್ವನಿ ಎತ್ತಿದರೆ ಅದು ಖಂಡಿತವಾಗಿ ಮುಗ್ದು ಹೋಗ್ತದೆ. ಈ ರೀತಿಯಲ್ಲಿ ಹಣ ವ್ಯಯ ಮಾಡೋದು, ಈ ರೀತಿಯಲ್ಲಿ ಫ್ರಾಡ್ಗಳನ್ನು ಮಾಡೋದು, ಅಯ್ಯೋ ಭಾರತ ಇದರಲ್ಲಿ ನಿಜವಾಗಿ ಭಾರತಕ್ಕೆ ಒಂದು ಸಪ್ರೇಟ್ ಮೆಡಲ್ ಕೊಡಬೇಕಾಗಿತ್ತು ಇಪ್ಪತ್ತು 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 ಹತ್ತರ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ.
ಭಾರತ ಬ್ಯಾಡ್ಮಿಂಟನ್ ತಂಡದ ಕೋಚ್ ವಿಮಲ್ ಕುಮಾರ್ ಹೇಳಿರುವುದು ನಿಜವಾಗಿ ಒಪ್ಪುವಂಥ ವಿಚಾರ. ಈ ಕ್ರೀಡಾಕೂಟಕ್ಕೆ ಭಾರತ ಪಾಲ್ಗೊಳ್ಳಿ ತಂಡವನ್ನೇ ಕಳಿಸಬಾರದು. ಅಂತಾರಾಷ್ಟ್ರೀಯ ಕ್ರೀಡಾಕೂಟ ಆಯೋಜಿಸುವುದು ಆತಿಥೇಯ ದೇಶಕ್ಕೆ ನಷ್ಟ ನಿಜ, ಒಪ್ಕೊಳ್ಳುವಂಥ ಮಾತೆ. ಯಾಕಂತ ಹೇಳಿದರೆ ಪಬ್ಲಿಕ್ ಇನ್ವೆಸ್ಟ್ಮೆಂಟು ಲೋ ರಿಟರ್ನ್ಸ್ ಇರ್ತದೆ, ಆದರೆ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು. ಹಾಗೆ ಕ್ರೀಡಾಕೂಟಗಳನ್ನು, ಜಗತ್ತಿನ ಪ್ರತಿಯೊಂದು ಕ್ರೀಡಾಕೂಟಗಳನ್ನು ನಾವು ಲಾಭದ ದೃಷ್ಟಿಯಿಂದ ನೋಡಿದಾಗ ನಿಜವಾಗಿ ಕ್ರೀಡಾಕೂಟ ನಡೆಸಲಿಕ್ಕೆ ಆಗೋದಿಲ್ಲ. ಎಷ್ಟೋ ರಾಷ್ಟ್ರಗಳು ಒಲಿಂಪಿಕ್ಸ್ನಲ್ಲಿ ಪಾಲ್ಗೊಳ್ಳಲು ಕೋಟ್ಯಂತರ ರೂಪಾಯಿಗಳನ್ನು ವ್ಯಯ ಮಾಡ್ತೇವೆ, ಇವತ್ತಿಗೂ ಕೂಡ ಪದಕವನ್ನು ಗೆದ್ದಿಲ್ಲ. ಹಾಗಂತ ಆ ರಾಷ್ಟ್ರಗಳು ತಮ್ಮ ದೇಶದಲ್ಲಿರುವಂಥ ಕ್ರೀಡಾ ಚಟುವಟಿಕೆಗಳ ಹಣವನ್ನು ವಿನಿಯೋಗಿಸಬಾರದೆ ಅಥವಾ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಪಾಲ್ಗೊಳ್ಳಬಾರದೆ? ಪಾಲ್ಗೊಳ್ಳಲೇಬೇಕು. ಆದ್ದರಿಂದ ನೀವು ಕ್ರೀಡೆಯನ್ನು ಅತಿಯಾದ ಲಾಭದ ದೃಷ್ಟಿಯಿಂದ ನೋಡಿದಾಗ ಯಾವುದೇ ದೇಶ, ಯಾವುದೇ ಅಸೋಸಿಯೇಷನ್ ಆಗಲಿ ಅಥವಾ ಯಾವುದೇ ಕ್ರೀಡಾಪಟುವಾಗಲಿ ಆತ ಯಶಸ್ಸನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಲಾಭಕೋರರ ಸಂಸ್ಕೃತಿಯಲ್ಲಿ ಕ್ರೀಡೆ ನಿಜವಾಗಿಯೂ ಯಶಸ್ಸನ್ನು ಗಳಿಸುವುದಿಲ್ಲ, ಅದು ಅವನತಿಯ ಹೆಜ್ಜೆ ಇಡುವುದು ಖಂಡಿತ. ಧನ್ಯವಾದಗಳು ಸ್ನೇಹಿತರೆ.